ಸಮಾನತೆ ಸಮಾಜದ ಸದಸ್ಯರಾಗಬೇಕು. ನೀವು ಬೇಡಿಕೆಗಳನ್ನು ಇಡಬೇಕು. ನಿಮ್ಮ ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರ್ಕಾರದ ಮುಂದೆ ಇಡತಕ್ಕಂಥ ಕೆಲಸವನ್ನು ಮಾಡಬೇಕು. ನಮಗೆ ನಿಮಗೆ ಮಾಲೀಕರು ಈ ರಾಜ್ಯದ ಜನ. ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತಕ್ಕಂಥದ್ದು ನನ್ನ ಭಾವನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಉಳಿಬೇಕು. ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ನರಳುತ್ತಾ ಇದ್ದಾರೆ, ಅವರಿಗೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಆ, ಎಂಥದ ಆಯೋಗವು? ಏಳನೇ ವೇತನ ಆಯೋಗ ಆಗಿದೆ. ಕನಸು, ಸಮಾನತೆಯ ಸಮಾಜ ಮಾಡ್ತಕ್ಕಂಥದ್ದು ಕನಸು. ಈ ಮುಖ್ಯವಾಹಿನಿಗೆ ಬರಬೇಕು. ಅಸಮಾನತೆ ಇದ್ರೆ ಎಲ್ಲರೂ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ, ಎಲ್ರಿಗೂ ಸಮಾನ ಅವಕಾಶಗಳು ಸಾಧ್ಯ ಆಗಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ಆರ್ಥಿಕ ಆಮೇಲೆ ರಾಜಕೀಯ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ನಿಂತಾಗ ಮಾತ್ರ ಸಮಾನತೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದವರಿಗೆ ಸಮಾನತೆ ತರಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾವು ಸಾಮಾಜಿಕ ಆರ್ಥಿಕ ಸಮಾನತೆಯನ್ನು ತರಲೇಬೇಕು. ಒಂದು ವೇಳೆ ತರಲಿಕ್ಕೆ ಸಾಧ್ಯವಾಗಿ ಹೋದರೆ ರಾಜಕೀಯ ಪ್ರಜಾಪ್ರಭುತ್ವ ಇದೆಯಲ್ಲ, ಅದರ ಸೌಧ ಯಾವ ಜನ ಅಸಮಾನತೆಯಿಂದ ನರಳುತ್ತಾ ಇದ್ದಾರೆ ಆ ಜನರೇ ಧ್ವಂಸ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಹುಷಾರಾಗಿರ್ಬೇಕು, ಎಚ್ಚರಿಕೆ ಮಾಡಿ. ಅದರಿಂದ ನಾವು ನೀವೆಲ್ಲರೂ ಕೂಡ, ನಾವು ಮತ್ತು ನೀವು, ನಾವು ಓಟ್ ತಗೊಂಡು ಬಂದಿರ್ಬೋದು, ಅದು ನೀವು ಸರ್ಕಾರದಿಂದ ನೇಮಕ ಆದಂಥವ್ರು. ಆದರೆ ನಾವಿಬ್ಬರು ಇರ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಮಾಲೀಕರಿದ್ದಾರೆ ಅವ್ರ ಪರವಾಗಿ ಕೆಲಸ ಮಾಡ್ಲಿಕ್ಕೋಸ್ಕರ ಇರ್ತಕ್ಕಂಥದ್ದು, ಅವ್ರ ಪರವಾಗಿ ಕೆಲಸ ಮಾಡ್ಲಿಕ್ಕೋಸ್ಕರ ಇರ್ತಕ್ಕಂಥದ್ದು. ನಾವು ಇರ್ತಕ್ಕಂಥದ್ದು ಅದಕ್ಕೋಸ್ಕರ, ನೀವು ಇರ್ತಕ್ಕಂಥದ್ದು ಅದಕ್ಕೋಸ್ಕರನೇ, ನೀವು ಇರ್ತಕ್ಕಂಥದ್ದು ಅದಕ್ಕೋಸ್ಕರನೇ. ಈಗ ನಾನು ನೀವು ಬೇಡಿಕೆಗಳನ್ನ ಇಡಬೇಡಿ, ಕೇಳಬೇಡಿ ಅಂತ ಹೇಳಲ್ಲ, ಕೇಳಬೇಕು. ನೀವು ಬೇಡಿಕೆಗಳನ್ನ ಇಡಬೇಕು.
ಸರ್ಕಾರ ನಿಮಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಸರ್ಕಾರ ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ನೆರವೇರಿಸಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅದೇ ಮೊದಲನೇ ಆದ್ಯತೆ ಅಲ್ಲ, ಅದೇ ಮೊದಲನೇ ಆದ್ಯತೆ ಇಲ್ಲ. ನೀವು ಅದಕ್ಕೂ ಎಲ್ರಿಗೂ ಚಪ್ಪಾಳೆ ತಟ್ತೀರಿ, ನನಗೆ ಅರ್ಥ ಆಗಲ್ಲ, ನನಗೆ ಅರ್ಥ ಆಯ್ತಾ ಏನು ಗೊತ್ತಾಗಲಿಲ್ಲ. ಅದೇ ಮೊದಲನೇ ಆದ್ಯತೆ ಇಲ್ಲ, ಆದರೆ ಕೇಳಬೇಕು. ನಿಮ್ಮ ನಿಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರ್ಕಾರದ ಮುಂದೆ ಇಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸರ್ಕಾರ ಆ ಅನ್ಯಾಯಗಳನ್ನು ಸರಿಪಡಿಸ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಆದ್ರೆ ನಮ್ಮ ಮಾಲೀಕರಿದ್ದಾರಲ್ಲ, ನಮಗೆ ನಿಮಗೆ ಮಾಲೀಕರು ಈ ರಾಜ್ಯದ ಜನ, ನೀವು ಸೇರ್ಕೊಂಡಿದ್ದೀರಿ ಅದರಲ್ಲಿ. ಅವ್ರ ಪರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಮೊದಲನೇ ಆದ್ಯತೆ, ಮೊದಲನೇ ಆದ್ಯತೆ. ನಿಮ್ ಡಿಮ್ಯಾಂಡ್ಗಳನ್ನ ಇಡ್ತಕ್ಕಂಥದ್ದು ನಂತರದ ಆದ್ಯತೆ. ಇದನ್ನ ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಂಡಿದ್ದೀರಿ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ನೀವೆಲ್ಲ ವಿದ್ಯಾವಂತರು, ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಮಾಡಿರೋರು ಇದ್ದೀರಿ, ಪದವಿ ಮಾಡಿರೋರು ಇದ್ದೀರಿ, ಡಿಪ್ಲೊಮಾ ಮಾಡಿರೋರು ಇದ್ದೀರಿ, ಇಂಜಿನಿಯರಿಂಗ್ ಎಂ ಬಿ ಬಿ ಎಸ್ ಮಾಡಿರ್ತಕ್ಕಂಥವ್ರು ಇದ್ದೀರಿ, M A M S C ಓದಿರೋರು ಇದ್ದೀರಿ, ರಿಸರ್ಚ್ ಮಾಡಿರ್ತಕ್ಕಂಥವ್ರು ಕೂಡ ಇರ್ಬೋದು, ಪಿ ಎಚ್ ಡಿ ಮಾಡಿರ್ತಕ್ಕಂಥವ್ರು ಕೂಡ ಇರ್ಬೋದು. ಆದ್ರಿಂದ ಈ ದೇಶದ ಇತಿಹಾಸವನ್ನು ಮತ್ತೆ ಸಂವಿಧಾನವನ್ನ ನೀವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವ. ಈಗ ಇವತ್ತು ಮೊನ್ನೆ ಇಲ್ಲೇನೆ ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶವನ್ನು ಮಾಡಿದ್ರು. ಸಂವಿಧಾನ ಮತ್ತು ರಾಷ್ಟ್ರೀಯ ಐಕ್ಯತಾ ಸಮಾವೇಶವನ್ನು ಇಲ್ಲಿ ಮಾಡಿದ್ರು ಎರಡು ದಿನಗಳ ಕಾಲ. ಅನೇಕ ಜನ ರಾಷ್ಟ್ರೀಯ ನಾಯಕರುಗಳು ಭಾಗವಹಿಸಿದ್ರು. ಯಾವುದೇ ಕಾರಣಕ್ಕೆ ಪ್ರಜಾಸತ್ತೆ ಉಳಿಬೇಕು, ಯಾವುದೇ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಉಳಿಬೇಕು, ಇವು ದುರ್ಬಲ ಆಗಬಾರ್ದು.
ದುರ್ಬಲ ಆದರೆ ಯಾರು ಸಾಮಾಜಿಕ ಆರ್ಥಿಕ ಅಸಮಾನತೆಯಿಂದ ನರಳುತ್ತಾ ಇದ್ದಾರೆ ಅವರಿಗೆ ನ್ಯಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಇವತ್ತು ಎಪ್ಪತ್ತು ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದನೇ ವರ್ಷ, ಅಮೃತ ವರ್ಷ. ನೀವು ಸರ್ಕಾರಿ ನೌಕರರ ಸಂಘ ಸ್ಥಾಪನೆಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿ ಇಪ್ಪತ್ತನೇ ಇಸ್ವಿ ಈಗಾಗಲೇ ನೂರ ಮೂರು ವರ್ಷ ತುಂಬೋಗ್ಬಿಟ್ಟಿದೆ. ನೂರನೇ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ, ನೂರ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಅವತ್ತಿಂದ ಇವತ್ತವರೆಗೆ ಅನೇಕ ಸಮ್ಮೇಳನಗಳನ್ನು ಮಾಡಿರ್ಬೋದು, ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿರ್ಬೋದು, ನಿಮ್ಮ ಸಮಸ್ಯೆಗಳ ಬಗ್ಗೆಯೂ ಕೂಡ ಚರ್ಚೆ ಮಾಡಿರ್ಬೋದು. ಅದಕ್ಕೋಸ್ಕರ ನಮ್ಮ ರಾಜ್ಯದಲ್ಲಿ ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಇವತ್ತಿನವರೆಗೆ ಅನೇಕ ಎಂಥದ ಆಯೋಗವು ಆ? ವೇತನ ಆಯೋಗ, ವೇತನ ಆಯೋಗ. ನಾನು ನಿಮ್ ನೀವು ನೀವು ಹೇಳಿ ಅಂತ ನಾನು ಕೇಳಿದ್ದು. ಈವರೆಗೆ ಏಳು ವೇತನ ಆಯೋಗಗಳಾಗಿದ್ದಾವೆ. ಆ, ಈ ಏಳನೇದು ಗೊತ್ತು ಆಗುವ ಆ ರಚನೆ ಆಗ್ಬಿಡೋದಲ್ಲ. ಏಳನೇ ವೇತನ ಆಯೋಗ ಆಗಿದೆ. ಆರನೇ ವೇತನ ಆಯೋಗ ವರದಿ ಕೊಟ್ಟಾಗ, ಅದನ್ನ ಜಾರಿ ಕೊಟ್ಟಾಗ ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು. ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು. ಐದನೇ ಆಯೋಗದ ವರದಿ ಜಾರಿ ಬಂದಾಗ ಕೂಡ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ರು. ಹೌದಲ್ಲ? ನಾನು ಹಣಕಾಸು ಮಂತ್ರಿ ಆಗಿದ್ದೆ, deputy chief minister deputy chief minister ಆಗಿದ್ದೆ. ಆಗಲೂ ಕೂಡ ಸಿಪ್ಪೆ ಇವರು ಸಿಪ್ಪೇಗೌಡ ಅಲ್ಲ ಅಧ್ಯಕ್ಷರಾಗಿದ್ದರು, ಸಿಪ್ಪೇಗೌಡ ಸಿಪ್ಪೇಗೌಡ ಅಧ್ಯಕ್ಷರಾಗಿದ್ದರು. ಆಗಲೂ ದೊಡ್ಡ ಅಪಪ್ರಚಾರ ಮಾಡಿದ್ರು ನನ್ನ ಮೇಲೆ, ಸಿದ್ದರಾಮಯ್ಯ ವಿರುದ್ಧ ಇದ್ದಾನೆ. ನಾನು ವಿರುದ್ಧ ಇದ್ದಿದ್ರೆ ಆರನೇ ವೇತನ ಆಯೋಗವನ್ನು ಯಾಕೆ ಜಾರಿ ಮಾಡ್ತಾ ಇದ್ದೆ?
ಅಪಪ್ರಚಾರ ಅಪಪ್ರಚಾರ ನನಗೆ ತೊಂದರೆನೂ ಆಯ್ತು ಅಂತ ಇಟ್ಕೊಳ್ಳೋಣ. ಆರನೇ ಆಯೋಗದ ಶಿಫಾರಸು ನಿಮ್ಮ ಯಾರು ಮಂಜೇಗೌಡ ಇದ್ರು ಆಗ ಅಧ್ಯಕ್ಷರಾಗಿ ಮಂಜೇಗೌಡ ಇದ್ರು. ಇದೇ ಆ, ಅರಮನೆ ಮೈದಾನದಲ್ಲಿ ಸಭೆ ನಡೀತು. ನಾನು ಬಂದಿದ್ದೆ ನಾನು ಬಂದಿದ್ದೆ ಆದ್ರೆ ಇಷ್ಟು ಜನ ಸೇರಿರ್ಲಿಲ್ಲ ಆಗ.
ಮಾರಿ ಹಬ್ಬ ಬರ್ತಾ ಇದೆ ನಮ್ಮ Karnataka ಕ್ಕೆ ಅಥವಾ ಭಾರತ ದೇಶಕ್ಕೆ. ಮಾರಿ ಹಬ್ಬ ಅಂತ ಹೇಳಿದ್ರೆ ಲೋಕಸಭಾ ಚುನಾವಣೆ. ದಯಮಾಡಿ ಚುನಾವಣೆ ನೀತಿ ಸಂಹಿತೆ ಜಾರಿ ಆಗೋದ್ರೊಳಗಾಗಿ ನಮಗೆ ಕೊಟ್ಟಿದ್ರೆ ಸಮಾಧಾನ ಆಯ್ತಿತ್ತು.
ದಯವಿಟ್ಟು ಎಲ್ಲರೂ ಊಟದ ವ್ಯವಸ್ಥೆ ಇದೆ.
ದಯಮಾಡಿ ಸಿದ್ದರಾಮಯ್ಯನವರು ಬೇಗ ವರದಿ ತರಿಸ್ಕೊಂಡು ನಮ್ಮ ಏಳನೇ ವೇತನ ಜಾರಿ ಕೊಟ್ಟರೆ ನಮ್ಮ ಸರ್ಕಾರಿ ನೌಕರ ಕಷ್ಟ ಕಾರ್ಪಣ್ಯ ಈಡೇರ್ತವೆ.
ವೇದಿಕೆ ಎಡಭಾಗದಲ್ಲಿ.
ಇವತ್ತು ಜೀವನ ನಡೆಸೋದು ಸುಲಭ ಅಲ್ಲ, ಬಹಳ ಕಷ್ಟ ಆಗ್ತಾ ಇದೆ.
ಇನ್ನು ಈ ಮಹಾ ಸಮ್ಮೇಳನದ ಯಶಸ್ಸಿಗೆ ಕಾರಣಕರ್ತರಾದ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸಲಿದ್ದಾರೆ ಸಂಘದ ರಾಜ್ಯ ಖಜಾಂಚಿಗಳಾದ ಡಾಕ್ಟರ್ ಸಿದ್ದರಾಮಣ್ಣ.
ದಯಮಾಡಿ ಸಿದ್ದರಾಮಯ್ಯನವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಏಳನೇ ವೇತನ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿ ಆ ವರದಿಯನ್ನು ತರಿಸ್ಕೊಂಡು ಬೇಗ ಜಾರಿ ಮಾಡ್ಬೇಕಂತ ಕೇಳ್ಕೊತಾವೆ. ಇವತ್ತು ನಮಗೆಲ್ಲ ನಿರಾಸೆ ಆಗಿದೆ.
ಮುಂದಿನ ಸ್ಟ್ರೈಕ್ ಎಲ್ಲ ಅಲ್ಲ ಮುಂದಿನ.